ಆರೋಗ್ಯ ಸಚಿವರೇ, ಇದಕ್ಕೆ ಯಾವಾಗ ಹಾಕ್ತೀರಾ ಕಡಿವಾಣ? ರಾಜ್ಯದ 20,000 ಖಾಸಗಿ ಆಸ್ಪತ್ರೆಗಳಲ್ಲಿ ಎಷ್ಟಕ್ಕಿವೆ ಗೊತ್ತಾ ಲೈಸೆನ್ಸ್? ಲೈಸೆನ್ಸ್ ಎಕ್ಸ್ಪೈರ್ಡ್ ಆಗಿದ್ರು ರಿನ್ಯೂವಲ್ ಮಾಡಿಸದೆ ಚಾಲ್ತಿಯಲ್ಲಿರೋ ಆಸ್ಪತ್ರೆಗಳೆಷ್ಟು? ಜನರಿಗೆ ಭಾರಿ ಹೊರೆ ಆಗ್ತಿರೋದೇಗೆ ನಕಲಿ ವೈದ್ಯರು, ನಕಲಿ ಆಸ್ಪತ್ರೆಗಳು? ಆಸ್ಪತ್ರೆಯಲ್ಲಿ ಅಸುರರು. ಸ್ನೇಹಿತರೆ, ಬಂಧು ಮಿತ್ರರೇ, Anveshane ಸಾಮಾಜಿಕ ಕಳಕಳಿಯಿಂದ ಹುಟ್ಟಿಕೊಂಡಿರುವ ಶ್ರೀಸಾಮಾನ್ಯನ ಧ್ವನಿ. ಸ್ವಾಸ್ಥ್ಯ ಸಮಾಜ ನಿರ್ಮಾಣವೇ ನಮ್ಮ ಗುರಿ. ಸಮಾಜಕ್ಕೆ ಮಾರಕವಾಗುವಂತಹ ರಾಜಕೀಯ, ಸಾಮಾಜಿಕ, ಆರ್ಥಿಕ ತಪ್ಪುಗಳನ್ನ ಪಕ್ಷಾತೀತವಾಗಿ ಇಡೀ ಸಮಾಜ ಪ್ರಶ್ನಿಸಬೇಕು. ಈ ನಿಟ್ಟಿನಲ್ಲಿ Anveshane ಹೆಜ್ಜೆ ಇಡುತ್ತಿದೆ. ಇದಕ್ಕೆ ತಮ್ಮ ಸಹಕಾರ ಇರಲಿ. ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ವೈದ್ಯೋ ನಾರಾಯಣ ಹರಿ ಅಂದ್ರೆ ವೈದ್ಯರು ಸಾಕ್ಷಾತ್ ಶ್ರೀಮಾನ್ ನಾರಾಯಣನ ಸ್ವರೂಪ ಅಂತಾನೆ ಜನ ಭಾವಿಸ್ತಾರೆ. ಅಂತಹ ವೈದ್ಯರು, ಅಂತಹ ವೈದ್ಯರಿರುವ ಆಸ್ಪತ್ರೆಗಳು ರೋಗಿಗಳ ಪಾಲಿಗೆ ಮರುಹುಟ್ಟು ನೀಡುವ ಪವಿತ್ರ ತಾಣಗಳಾಗಬೇಕಿತ್ತು. ಆದ್ರೆ ಇಂದು ಅದೇ ಪವಿತ್ರ ತಾಣಗಳು ರೋಗಿಗಳ ಪಾಲಿಗೆ ನಡುಕ ಹುಟ್ಟಿಸುತ್ತಿವೆ. ಒಮ್ಮೆ ಆಸ್ಪತ್ರೆಗೆ ಹೆಜ್ಜೆ ಇಟ್ರೆ ಎಷ್ಟು ಖರ್ಚಾಗುತ್ತೋ ಎನ್ನುವ ಲೆಕ್ಕ ರೋಗಿಗಳಿಗೂ ಇರೋದಿಲ್ಲ. ಎಷ್ಟು ಖರ್ಚು ಮಾಡಿಸಬಹುದು ಎನ್ನುವುದು ಖುದ್ದು ವೈದ್ಯರಿಗೂ ಗೊತ್ತಿರೋದಿಲ್ಲ. ಇಂತಹ ಪರಿಸ್ಥಿತಿಗೆ ಇಡೀ ಸಮಾಜ ತಲುಪಿರೋದು ನಿಜಕ್ಕೂ ದುರಂತ. ಇಂತಹ ದುರಂತಗಳಿಗೆ ಕಡಿವಾಣ ಹಾಕೋಕೆ ಅಂತಾನೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಇತ್ತೀಚೆಗೆ ಒಂದು ಆದೇಶವೇನೋ ಹೊರಡಿಸಿದ್ರು. ಆ ಆದೇಶ ಏನ್ ಗೊತ್ತಾ? ಎಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಕೆಪಿಎಂಇ ಕಾಯ್ದೆ ಅಡಿಯಲ್ಲಿ ಯಾವ ದರ ನಿಗದಿ ಆಗಿದೆಯೋ ಆ ದರದ ಪಟ್ಟಿ, ಆಸ್ಪತ್ರೆಯ ಲೈಸೆನ್ಸ್ ಸೇರಿದಂತೆ ಮಾಲೀಕನ ಹೆಸರು ಕೂಡ ಸಾರ್ವಜನಿಕವಾಗಿ ಗೊತ್ತಾಗುವಂತೆ ಆಸ್ಪತ್ರೆಯ ಮುಂಭಾಗದಲ್ಲಿ ಹಾಕಬೇಕು ಎನ್ನೋದು. ಇಷ್ಟಕ್ಕೂ ಈ ಕೆಪಿಎಂಇ ಆಕ್ಟ್ ಅಂದ್ರೆ ಏನು ಅಂತ ಮೊದಲು ಹೇಳ್ಬಿಡ್ತೀನಿ. Karnataka private medical establishment act ಅಂದ್ರೆ ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆ. ಈ ಕಾಯ್ದೆ ಪ್ರಕಾರ ರಾಜ್ಯದ ಎಲ್ಲಾ ಖಾಸಗಿ ಆಸ್ಪತ್ರೆಗಳು ಕಡ್ಡಾಯವಾಗಿ ನೋಂದಣಿ ಹೊಂದಿರಬೇಕು. ಸರ್ಕಾರ ನಿಗದಿಪಡಿಸಿರುವ ದರಗಳಲ್ಲೇ ಜನರಿಗೆ ಸೇವೆ ನೀಡಬೇಕು. ಅಲ್ಲದೆ ಪ್ರತಿ ಖಾಸಗಿ ಆಸ್ಪತ್ರೆ ಕೂಡ ಜನರಿಗೆ ಗೊತ್ತಾಗುವಂತೆ ತಮ್ಮ ಆಸ್ಪತ್ರೆಯ ಆವರಣದಲ್ಲಿ ಇಲ್ಲವೇ ಮುಂಭಾಗದಲ್ಲಿ ಸರ್ಕಾರ ನಿಗದಿಪಡಿಸಿರುವ ಸೇವೆಗಳ ದರದ ಪಟ್ಟಿಯನ್ನ, ಮಾಲೀಕತ್ವದ ವಿವರವನ್ನ ಇಟ್ಟಿರಬೇಕು. ಆದ್ರೆ ಈಗ ಸಚಿವರು ಕೊಟ್ಟ ಆದೇಶವನ್ನ ಮತ್ತು ಕೆಪಿಎಂಇ ಕಾಯ್ದೆಯ ನಿಯಮಗಳನ್ನ ಎಷ್ಟು ಆಸ್ಪತ್ರೆಗಳು ಪಾಲಿಸುತ್ತಿವೆ, ಎಷ್ಟು ಖಾಸಗಿ ಆಸ್ಪತ್ರೆಗಳು ಈ ಕಾಯ್ದೆ ಅಡಿಯಲ್ಲಿ ಸರ್ಕಾರಕ್ಕೆ ತಿಳಿಸಿರುವಷ್ಟೇ ದರವನ್ನ ತಾವು ನೀಡುವ ಸೇವೆಗಳಿಗೆ ವಿಧಿಸುತ್ತಿವೆ ಎನ್ನುವ ಪ್ರಶ್ನೆಗಳು ಸದ್ಯ ಹುಟ್ಟಿಕೊಂಡಿವೆ. ಇದಿಷ್ಟು ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಅಂದಾಜು 20,000 ಖಾಸಗಿ ಆಸ್ಪತ್ರೆಗಳಿವೆ. ಅವುಗಳಲ್ಲಿ ಎಷ್ಟು ಆಸ್ಪತ್ರೆಗಳಿಗೆ ಲೈಸೆನ್ಸ್ ಇವೆ? ಲೈಸೆನ್ಸ್ ಎಕ್ಸ್ಪೈರ್ ಆಗಿದ್ರೂ ರಿನಿವಲ್ ಮಾಡದೆ ಕಾರ್ಯನಿರ್ವಹಿಸುತ್ತಿರುವ ಆಸ್ಪತ್ರೆಗಳೆಷ್ಟು? ಒಂದೇ ಲೈಸೆನ್ಸ್ನಲ್ಲಿ ಎರಡೆರಡು ಕಡೆ ಅಕ್ರಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಸ್ಪತ್ರೆಗಳ ಸಂಖ್ಯೆ ಎಷ್ಟು ಎನ್ನುವ ವಿಚಾರದ ಕಡೆ ಕೂಡ ಆರೋಗ್ಯ ಸಚಿವರು ಗಮನ ಹರಿಸಬೇಕಿದೆ. ಯಾಕಂದ್ರೆ ಕೆಲ ಖಾಸಗಿ ಆಸ್ಪತ್ರೆಗಳ ಹಗಲು ದರೋಡೆ ಶ್ರೀಸಾಮಾನ್ಯನ ಪಾಲಿಗೆ ಮರಣಶಾಸನ ಆಗುತ್ತಿವೆ ಎನ್ನುವ ಟೀಕೆಗಳು ಕೇಳಿಸುತ್ತಿರುವುದು ಸುಳ್ಳಲ್ಲ. ಆರೋಗ್ಯ ಸಚಿವರೇ, ಇನ್ನಾದ್ರೂ ರಾಜ್ಯದಲ್ಲಿ ಲೈಸೆನ್ಸ್ ಇಲ್ಲದ, ಲೈಸೆನ್ಸ್ ಎಕ್ಸ್ಪೈರ್ ಆದ್ರೂ ರಿನಿವಲ್ ಮಾಡಿಸದ ಕಾರ್ಯನಿರ್ವಹಿಸುತ್ತಿರುವ ಆಸ್ಪತ್ರೆಗಳಿಗೆ ಲಗಾಮು ಹಾಕಬೇಕಿದೆ. ಈಗಾಗಲೇ ಸರ್ಕಾರ ಆದೇಶಿಸಿದಂತೆ ಕೆಪಿಎಂಇ ಕಾಯ್ದೆಯಡಿ ಖಾಸಗಿ ಆಸ್ಪತ್ರೆಗಳಿಗೆ ಸರ್ಕಾರ ಎಷ್ಟು ದರವನ್ನ ಸಾರ್ವಜನಿಕರ ಸೇವೆಗೆ ನಿಗದಿ ಮಾಡಿದ್ಯೋ ಅಷ್ಟೇ ದರವನ್ನೇ ಜನರಿಗೆ ವಿಧಿಸುವಂತೆ ಕಟ್ಟುನಿಟ್ಟಾದ ಕ್ರಮವನ್ನು ತೆಗೆದುಕೊಳ್ಬೇಕಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಕೆಲ ಆಸ್ಪತ್ರೆಗಳು ರೋಗಿಗಳನ್ನ ಕರೆದುಕೊಂಡು ಹೋದ್ರೆ, ಇಲ್ವೇ ರೋಗಿಗಳ ಸಂಬಂಧಿಕರು ನೋಡಲು ಹೋದ್ರೆ ಅವರ ವಾಹನಗಳಿಗೂ ಪಾರ್ಕಿಂಗ್ ಚಾರ್ಜ್ ಹಾಕಿ ಕೊಳ್ಳೆ ಹೊಡೆಯುತ್ತಿವೆ. ಆರೋಗ್ಯ ಇಲಾಖೆ ಪ್ರಾಮಾಣಿಕವಾಗಿ ಅಂತಃಕರಣ ಶುದ್ಧಿಯಿಂದ ಇಂತಹ ಎಲ್ಲ ಅಕ್ರಮಗಳಿಗೆ ಕಡಿವಾಣ ಹಾಕದೆ ಹೋದ್ರೆ ಜನಸಾಮಾನ್ಯರ ಪಾಲಿಗೆ ಆಸ್ಪತ್ರೆಗಳು ಅಸುರರ ತಾಣವೆನಿಸೋದು ಅಕ್ಷರಶಃ ಸತ್ಯ. ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಸ್ಪತ್ರೆಯೊಟ್ಟಿಗಿನ ನಿಮ್ಮ ಕಹಿ ಘಟನೆಗಳೇನಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane. ಅಂದ ಹಾಗೆ ಆಸ್ಪತ್ರೆಯಲ್ಲಿ ಅಸುರರು ಎನ್ನುವ ವಿಶೇಷ ಸಂಚಿಕೆ ವಾರಕ್ಕೊಮ್ಮೆ ಪ್ರಸಾರವಾಗುತ್ತೆ. ಇದರ ಉದ್ದೇಶ ಶ್ರೀಸಾಮಾನ್ಯನಿಗೆ ವಿನಾಕಾರಣ ದುಬಾರಿಯಾಗುತ್ತಿರುವ ಆರೋಗ್ಯ ಸೇವೆಗಳ ಬಗ್ಗೆ ಬೆಳಕು ಚೆಲ್ಲುವುದು ಹಾಗೂ ಸರ್ಕಾರದ ನಿಯಮಗಳನ್ನು ಮೀರಿ ಜನರಿಗೆ ಹೊರೆಯಾಗುತ್ತಿರುವ ಆಸ್ಪತ್ರೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದು. ನಮ್ಮ ಈ ಯಜ್ಞಕ್ಕೆ ತಾವು ಕೂಡ ಸಾಥ್ ನೀಡಿ ಉತ್ತಮ ಆರೋಗ್ಯಕರ ಸಮಾಜಕ್ಕಾಗಿ ಕೈಜೋಡಿಸಿ.